ನಾನು ಇವತ್ತು ಹೇಳಕ್ ಹೊರಟಿರೋ ಜೀವಿಯ ಹೆಸರು kraken. ಈ ಜೀವಿಯು norse ಮೈಥಾಲಜಿಯಲ್ಲಿ ಬರುವಂತಹ ಒಂದು ದೈತ್ಯಾಕಾರದ ರಾಕ್ಷಸ ಜೀವಿಯಾಗಿರುತ್ತೆ. ಸಮುದ್ರದ ಆಳದಲ್ಲಿರುವ ಮೀನುಗಳು ಮೇಲ್ ಬರೋದಕ್ಕೆ ಈ ಜೀವಿ ಕೂಡ ಎಚ್ಚರ ಆಗಿದೆ ಅಂತ ಕೆಲವೊಂದು ಜನ ಉಲ್ಲೇಖ ಮಾಡ್ತಾ ಇದ್ದಾರೆ. norse ಪುರಾಣಗಳ ಪ್ರಕಾರ ಹೇಳೋದಾದ್ರೆ ಈ ಜೀವಿ ಕೂಡ ಒಂದು ದೈತ್ಯಾಕಾರದ ಆಕ್ಟೋಪಸ್ ಅಥವಾ ಸ್ಕ್ವಿಡ್ ರೀತಿ ಇರುತ್ತೆ ಅಂತ ಪುರಾಣಗಳು ಹೇಳುತ್ತೆ. ಈ ಜೀವಿಯ ಗಾತ್ರ ಸುಮಾರು ಒಂದೂವರೆಯಿಂದ ಮೂರು ಕಿಲೋಮೀಟರ್ಗಳಷ್ಟು ಉದ್ದ ಇರುತ್ತೆ ಹಾಗೂ ಇದರ ಟೆಂಟಿಕಲ್ಗಳು ಐನೂರರಿಂದ ಒಂದೂವರೆ ಸಾವಿರ ಮೀಟರ್ಗಳಷ್ಟು ಉದ್ದ ಇರುತ್ತೆ ಅಂತ ಪುರಾಣಗಳು ಉಲ್ಲೇಖ ಮಾಡುತ್ತೆ. ಕೆಲವೊಂದು ಕತೆಗಳ ಪ್ರಕಾರ ಎಷ್ಟೋ ಜನ ಈ ಜೀವಿಯನ್ನ ಒಂದು ದ್ವೀಪ ಅಂತ ಕನ್ಫ್ಯೂಸ್ ಆಗಿದ್ರಂತೆ. ಅದಲ್ಲದೆ ಈ ಜೀವಿ ತನ್ನ ಶಕ್ತಿಯಿಂದ ಸಮುದ್ರದಲ್ಲಿ ದೊಡ್ಡ ದೊಡ್ಡ ಸುಳಿಗಳು ಹಾಗೂ ಸುನಾಮಿಗಳನ್ನು ಸೃಷ್ಟಿಸುವಂತ ಶಕ್ತಿ ಇದೆ ಅಂತ ಪುರಾಣಗಳು ಉಲ್ಲೇಖ ಮಾಡುತ್ತೆ. ಈ ಜೀವಿಗೆ ಕೆಲವೊಂದು ದೌರ್ಬಲ್ಯಗಳು ಇದಾವೆ. ಏನಪ್ಪಾ ಅಂದ್ರೆ ಈ ಜೀವಿ ಲೆವಿಯತನ್ನ ರೀತಿ ಚಿರಂಜೀವಿ ಸಹ ಅಲ್ಲ, ಅಥವಾ ಇದು ಭೂಮಿ ಮೇಲೆ ಉಸಿರಾಡೋದಕ್ಕೂ ಸಹ ಸಾಧ್ಯ ಇಲ್ಲ. ಆದ್ರೆ ಸಮುದ್ರದಲ್ಲಿ ಇದು ಸಮುದ್ರದ ರಾಜ. ನಿಮಗೆ ಈ ಜೀವಿ ಬಗ್ಗೆ ಏನು ಅನಿಸ್ತಿತ್ತು? ನಿಜವಾಗ್ಲೂ ಬರುತ್ತೋ ಬರಲ್ವೋ ಅಂತ ಕೆಳಗಡೆ ಕಾಮೆಂಟ್ ಮಾಡಿ. ಜೈ kannada.
ಸುಮ್ಮನೆ ಎಲ್ಲಿಗೆ ಅಂತ ಹೋಗ್ಲಿ, ಸಾಯೋವರ್ಗು ಇಲ್ಲೇನೆ.